ನಮಸ್ಕಾರ ಸ್ನೇಹಿತರೆ, ನಮಗೆ ಗೊತ್ತಿರೋದು ಗಿಡ ಬೆಳೆಯಬೇಕು ಅಂತಂದರೆ ಅದಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ನೀರು, ಮಣ್ಣು, ಗೊಬ್ಬರ ಜೊತೆಗೆ ಸೂರ್ಯನ ಬೆಳಕು ಬೇಕೇ ಬೇಕು ಅಂತ. ಆದರೆ ಇತ್ತೀಚೆಗೆ ಮನೆಯ ಒಳಭಾಗದಲ್ಲಿ ಕೂಡ ನಾವು ಗಿಡಗಳನ್ನು ಬೆಳೆಸ್ಕೊಳ್ತಾ ಇದ್ದೀವಿ. ಮನೆಯ ಒಳಭಾಗದಲ್ಲಿ ಗಿಡಗಳನ್ನು ಬೆಳೆಯುವಾಗ ಗಿಡಗಳಿಗೆ ಸೂರ್ಯನ ಬೆಳಕು ಸಾಕಷ್ಟು ಪ್ರಮಾಣದಲ್ಲಿ ಸಿಗೋದಿಲ್ಲ. ಆದರೆ ಈ ಸೂರ್ಯನ ಬೆಳಕು ಇಲ್ಲದೇನೆ ಬೆಳೆಯಬಲ್ಲಂಥ ಗಿಡಗಳು ಕೂಡ ಇದ್ದಾವೆ. ಇಂತಹ ಗಿಡಗಳನ್ನು ಸೆಲೆಕ್ಟ್ ಮಾಡಿ ನಾವು ಮನೆಯ ಒಳಭಾಗದಲ್ಲಿ ಬೆಳೆಸ್ಕೊಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಇಂತಹ 20 ಗಿಡಗಳನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ನೀವು ಈ ಗಿಡಗಳನ್ನು ತಂದು ನಿಮ್ಮ ಮನೆಯ ಒಳಭಾಗದಲ್ಲಿ ಬೆಳೆಸ್ಕೊಳ್ಬೋದು. ಅವು ಯಾವ್ಯಾವು ಅಂತ ತಿಳಿಸ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ನಾನು ಈಗ ತಿಳಿಸ್ತಾ ಇರುವಂತಹ ಗಿಡಗಳಿಗೆ ಸೂರ್ಯನ ಬೆಳಕು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಸಿಕ್ಕರೂ ಸಾಕು. ಈ ಗಿಡಗಳನ್ನು ಬೆಳೆಸ್ಕೊಳ್ಳೋದು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು. ಹಾಗಾದರೆ ಆ ಗಿಡಗಳು ಯಾವ್ಯಾವು ನೋಡೋಣ ಬನ್ನಿ. ಇದು ನೋಡಿ, ಆಗ್ಲೋನೆಮಾ ಅಂತ. ಇದು 1ರಿಂದ 3 ಅಡಿಯಷ್ಟು ಉದ್ದಕ್ಕೆ ಬೆಳೆಯುತ್ತೆ. ಇದರಲ್ಲಿ ನಿಮಗೆ ಸಾಕಷ್ಟು ಕಲರ್ಸ್ಗಳು ಸಿಗ್ತವೆ. Pink, red, creamy, white, silver, green ಹೀಗೆ. ಇದನ್ನು ಬೆಳೆಯೋದಕ್ಕೆ ಲೂಸ್ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ ಬೇಕಾಗತ್ತೆ. ಆಮೇಲೆ ಮಣ್ಣಿನ ಮೇಲ್ಭಾಗ ಒಣಗಿದಾಗ ಮಾತ್ರ ನೀವು ನೀರನ್ನು ಹಾಕಬೇಕು. ಇದು ಏರ್ ಪ್ಲ್ಯಾಂಟ್. ಈ ಗಿಡಗಳಿಗೆ ಮಣ್ಣಿನ ಅವಶ್ಯಕತೆಯೇ ಇರೋದಿಲ್ಲ. ನೀರು ಇದ್ದರೆ ಸಾಕು, ಅಥವಾ ವಾತಾವರಣದಲ್ಲಿರುವ ತೇವಾಂಶವನ್ನು ಹೀರಿಕೊಂಡು ಇವು ಬೆಳೀತವೆ. ಇವುಗಳಲ್ಲಿ ಅನೇಕ ವೆರೈಟಿಗಳನ್ನು ನಾವು ಕಾಣಬಹುದು. ಯಾವಾಗ ನೀರಿನ ಅಂಶ ಕಡಿಮೆ ಆಗುತ್ತೆ, ಈ ಗಿಡಗಳ ಎಲೆಗಳು ಒಳಭಾಗದಿಂದ ಮುದುಡಿಕೊಳ್ಳೋದಕ್ಕೆ ಪ್ರಾರಂಭ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ನೀವು ಗಮನಿಸಿ ನೀರನ್ನು ಹಾಕಬೇಕು. ಇದು ಆಂಥೋರಿಯಂ, ತುಂಬ ಸುಂದರವಾದ ಗಿಡ. 2ರಿಂದ 3 ಅಡಿಯಷ್ಟು ಉದ್ದಕ್ಕೆ ಬೆಳೆಯುತ್ತೆ. ಪೋಷಕಾಂಶಯುಕ್ತವಾದ ಹಾಗೂ ನೀರು ಸರಾಗವಾಗಿ ಹರಿದು ಹೋಗಬಲ್ಲ ಮಣ್ಣಿನ ಅವಶ್ಯಕತೆ ಇದಕ್ಕೆ ಇರುತ್ತೆ. ಮಣ್ಣಿನ ಮೇಲ್ಭಾಗ ಒಣಗಿದಾಗ ಮಾತ್ರ ನೀರನ್ನು ಹಾಕಿ. ಆರೋಹೆಡ್ ವೈನ್ ಅಥವಾ ಸಿಂಗೋನಿಯಂ, ಇದು 3ರಿಂದ 6 ಅಡಿಯಷ್ಟು ಎತ್ತರಕ್ಕೆ ಬೆಳೆಯುತ್ತೆ. ಇದಕ್ಕೂ ಸಹ ಲೂಸ್ ಮತ್ತು ಪೋಷಕಾಂಶಗಳಿಂದ ಯುಕ್ತವಾದ, ಆಮೇಲೆ ನೀರು ಸರಾಗವಾಗಿ ಹರಿದು ಹೋಗಬಲ್ಲಂತಹ ಮಣ್ಣಿನ ಅವಶ್ಯಕತೆ ಇರುತ್ತೆ. ಮಣ್ಣಿನ ಮೇಲ್ಭಾಗ ಒಣಗಿದಾಗ ಮಾತ್ರ ನೀರನ್ನು ಹಾಕಬೇಕು. ಇದು ಬೆಗೋನಿಯಾ. ಇದು 1 ಅಡಿಯಷ್ಟು ಉದ್ದಕ್ಕೆ ಬೆಳೆಯುತ್ತೆ. ರಿಚ್, ಲೋಮಿ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ ಇದರ ಅವಶ್ಯಕತೆ. ಮಣ್ಣಿನ ಮೇಲ್ಭಾಗ ಡ್ರೈ ಆದಾಗ ಮಾತ್ರ ನೀವು ನೀರನ್ನು ಹಾಕಬೇಕು. ಇದು ಬೋಸ್ಟನ್ ಫರ್ನ್. ಇದಕ್ಕೂ ಸಹ ರಿಚ್, ಮಾಯಿಸ್ಟ್ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅವಶ್ಯಕತೆ ಇರುತ್ತೆ. 1ರಿಂದ 3 ಅಡಿಯಷ್ಟು ಎತ್ತರಕ್ಕೆ ಬೆಳೆಯುತ್ತೆ. ಇದಕ್ಕೂ ಸಹ ಸೂರ್ಯನ ಬೆಳಕಿನ ಅಗತ್ಯ ತುಂಬಾ ಕಡಿಮೆ.
ಇನ್ನು ಕ್ಯಾಸ್ಟ್ ಐರನ್ ಪ್ಲಾಂಟ್, ಇದಕ್ಕೆ ಹ್ಯೂಮಸ್ ರಿಚ್ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅವಶ್ಯಕತೆ ಇರುತ್ತೆ. ಮಣ್ಣಿನ ಮೇಲ್ಭಾಗ ಒಣಗಿದಾಗ ಮಾತ್ರ ನೀವು ನೀರನ್ನು ಹಾಕಬೇಕು. ಇದು 2ರಿಂದ 3 ಅಡಿಯಷ್ಟು ಎತ್ತರಕ್ಕೆ ಬೆಳೆಯುತ್ತೆ. ಇದು ಕ್ರಿಸ್ಮಸ್ ಕ್ಯಾಕ್ಟಸ್, ಇದು 6ರಿಂದ 12 ಅಡಿಯಷ್ಟು ಎತ್ತರಕ್ಕೆ ಬೆಳೆಯುತ್ತೆ. ಫೆರ್ಟೈಲ್ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅಗತ್ಯ ಇದಕ್ಕೆ ಇರುತ್ತೆ. ಇದಕ್ಕೂ ಸಹ ಮಣ್ಣಿನ ಮೇಲ್ಭಾಗ ಒಣಗಿದಾಗ ಮಾತ್ರ ನೀವು ನೀರನ್ನು ಹಾಕಬೇಕು. ಇದು ಡೈಫೆನ್ಬೇಷಿಯಾ, ಇದಕ್ಕೆ ಹಗುರವಾದ ಮತ್ತು ನೀರು ಸರಾಗವಾಗಿ ಹರಿದು ಹೋಗುವಂತಹ ಮಣ್ಣಿನ ಅವಶ್ಯಕತೆ ಇರುತ್ತೆ. ಇದು 1ರಿಂದ 3 ಅಡಿಯಷ್ಟು ಎತ್ತರಕ್ಕೆ ಬೆಳೆಯುತ್ತೆ. ಇದು ನೋಡಿ ನರ್ವ್ ಪ್ಲಾಂಟ್ ಅಂತೇಳಿ, ಇದಕ್ಕೆ ರಿಚ್ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅಗತ್ಯ ಇರುತ್ತೆ. 3ರಿಂದ 6 ಇಂಚಿನಷ್ಟು ಎತ್ತರಕ್ಕೆ ಬೆಳೆಯುತ್ತೆ. ಇನ್ನು ಮಾನ್ಸ್ಟೆರಾ ಅಂತೇಳಿ, ಇದಕ್ಕೆ ಮಾಯಿಸ್ಟ್, ನ್ಯೂಟ್ರಿಯೆಂಟ್ ರಿಚ್ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅಗತ್ಯ ಇರುತ್ತೆ. ಇದು ಸುಮಾರು 10 ಅಡಿಯಷ್ಟು ಎತ್ತರಕ್ಕೂ ಕೂಡ ಬೆಳೆಯುತ್ತೆ. ಇನ್ನು ಪಾಮ್ ಟ್ರೀಸ್, ಈ ಪಾಮ್ ಟ್ರೀಸ್ನಲ್ಲಿ ಅನೇಕ ವೆರೈಟಿಗಳಿದ್ದಾವೆ. ಈ ವೆರೈಟಿಗಳಿಗೆ ಅನುಗುಣವಾಗಿ ಇದರ ಎತ್ತರ ಇರುತ್ತೆ. ಇದಕ್ಕೆ ಫೆರ್ಟೈಲ್ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅಗತ್ಯ ಇರುತ್ತೆ. ವಾತಾವರಣದ ಗಾಳಿಯನ್ನು ಶುದ್ಧೀಕರಿಸುವಂತಹ ಕೆಪಾಸಿಟಿ ಇದಕ್ಕೆ ಇರುತ್ತೆ. ಆದ್ದರಿಂದ ಈ ಗಿಡವನ್ನು ಸಹ ನಿಮ್ಮ ಮನೆಯಲ್ಲಿ ಬೆಳೆಸಿಕೊಳ್ಳೋದು ತುಂಬಾ ಒಳ್ಳೆಯದು. ಇದು ನೋಡಿ ಪೀಸ್ ಲಿಲ್ಲಿ, ಇದು ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ನಾವು ಇದನ್ನ ಕಾಣಬಹುದು. ಮಾಯಿಸ್ಟ್ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅಗತ್ಯ ಇದಕ್ಕೆ ಇರುತ್ತೆ. 2ರಿಂದ 3 ಅಡಿಯಷ್ಟು ಎತ್ತರಕ್ಕೆ ಬೆಳೆಯುತ್ತೆ. ಮಣ್ಣಿನ ಮೇಲ್ಭಾಗ ಒಣಗಿದಾಗ ಮಾತ್ರ ನೀರನ್ನು ಹಾಕೋದು ಒಳ್ಳೆಯದು. ಇನ್ನು ಪೆಪರೋಮಿಯಾ ಅಂತೇಳಿ, ಇದಕ್ಕೆ ಲೈಟ್ ಮತ್ತು ಲೂಸ್ ಹಾಗೂ ಏರೇಟೆಡ್ ಮಣ್ಣಿನ ಅಗತ್ಯ ಇರುತ್ತೆ. 2ರಿಂದ 36 ಇಂಚಿನಷ್ಟು ಎತ್ತರಕ್ಕೆ ಬೆಳೆಯುತ್ತೆ. ಇದು ನೋಡಿ ಫಿಲೋಡೆಂಡ್ರಾನ್ ಅಂತೇಳಿ, ಫೆರ್ಟೈಲ್ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅಗತ್ಯ ಇರುತ್ತೆ. ಇದು 8 ಅಡಿಯಷ್ಟು ಎತ್ತರಕ್ಕೂ ಕೂಡ ಬೆಳೀತದೆ. ಇದು ಪೋಥೋಸ್ ಅಂತೇಳಿ, ಇದಕ್ಕೆ ಫೆರ್ಟೈಲ್ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅಗತ್ಯ ಇರುತ್ತೆ. ಇದು ಬಳ್ಳಿಯಂತೆ 20ರಿಂದ 40 ಅಡಿಯಷ್ಟು ಉದ್ದಕ್ಕೆ ಬೆಳೆಯುತ್ತೆ. ಇದು ನೋಡಿ ಪ್ರೇಯರ್ ಪ್ಲಾಂಟ್ ಅಂತೇಳಿ, ಇದಕ್ಕೆ ರಿಚ್, ಲೋಮಿ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅಗತ್ಯ ಇರುತ್ತೆ. ಸುಮಾರು 1 ಅಡಿಯಷ್ಟು ಎತ್ತರಕ್ಕೆ ಇದು ಬೆಳೆಯುತ್ತೆ. ಇದು ಸ್ನೇಕ್ ಪ್ಲಾಂಟ್, ಇದು ನಿಮಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿ ನಾವು ಇದನ್ನ ಕಾಣಬಹುದು. ಇದಕ್ಕೆ ಸ್ಯಾಂಡಿ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅಗತ್ಯ ಇರುತ್ತೆ. 2ರಿಂದ 3 ಅಡಿಯಷ್ಟು ಎತ್ತರಕ್ಕೆ ಇದು ಬೆಳೆಯುತ್ತೆ. ಇನ್ನು ಸ್ಪೈಡರ್ ಪ್ಲಾಂಟ್, ಇದಕ್ಕೂ ಮಾಯಿಸ್ಟ್, ನ್ಯೂಟ್ರಿಯೆಂಟ್ ರಿಚ್ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅಗತ್ಯ ಇರುತ್ತೆ. 2ರಿಂದ 3 ಅಡಿಯಷ್ಟು ಎತ್ತರಕ್ಕೆ ಇದು ಬೆಳೆಯುತ್ತೆ. ಇದು ಝಡ್ ಝಡ್ ಪ್ಲಾಂಟ್ ಅಂತ, ಇದನ್ನು ಸಹ ತುಂಬ ಜನ ಮನೆಗಳಲ್ಲಿ ಬೆಳ್ಕೊಂಡಿರ್ತಾರೆ. ಲೈಟ್ ಮತ್ತು ವೆಲ್ ಡ್ರೈನ್ಡ್ ಸಾಯಿಲ್ನ ಅಗತ್ಯ ಇದಕ್ಕೆ ಇರುತ್ತೆ. 2ರಿಂದ 4 ಅಡಿಯಷ್ಟು ಎತ್ತರಕ್ಕೆ ಇದು ಬೆಳೆಯುತ್ತೆ. ಸ್ನೇಹಿತರೆ, ಈ ಗಿಡಗಳು ನಿಮಗೆ ಹತ್ತಿರದ ನರ್ಸರಿಯಲ್ಲಿ ಸಿಗುತ್ತೆ, ಆಮೇಲೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಇಂತಹ ಗಿಡಗಳನ್ನ ತಂದು ನೀವು ಮನೆಯಲ್ಲಿ ಬೆಳೆಸ್ಕೊಳ್ಳೋದ್ರಿಂದ ಇವುಗಳ ಮೇಂಟೆನೆನ್ಸ್ ತುಂಬಾ ಕಡಿಮೆ ಇರುತ್ತೆ ಹಾಗೂ ಬಿಸಿಲಿಗೆ ಇವನ್ನು ಇಡಬೇಕು ಅನ್ನುವಂತಹ ಅಗತ್ಯ ಕೂಡ ಇರೋದಿಲ್ಲ. ಅಷ್ಟೇ ಅಲ್ಲದೆ ಇವುಗಳನ್ನು ನೀವು ಮನೆಗಳಲ್ಲಿ ಬೆಳೆಸ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯದಲ್ಲೂ ಕೂಡ ತುಂಬ ಬದಲಾವಣೆಗಳನ್ನು ನೀವು ಕಾಣಬಹುದು. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.